ನಮಸ್ಕಾರ, ನೀವು ನೋಡ್ತಿದ್ದೀರಾ ಶ್ರೀ Marikamba Digital Tv, ನಾನ್ ಸೃಷ್ಟಿ ನಾಯ್ಕ್. ಅದು ಗೋವಾ ಕರ್ನಾಟಕ ಸಂಪರ್ಕ ಕಲ್ಪಿಸುವ ಸೇತುವೆ. ಕಳೆದ ವರ್ಷ ಈ ಸೇತುವೆ ಕುಸಿದು ಬಿದ್ದು ಸಾಕಷ್ಟು ತೊಂದರೆ ಉಂಟಾಗಿತ್ತು. ಇದೀಗ ಹೊಸ ಸೇತುವೆ ನಿರ್ಮಾಣಕ್ಕೆ ಸರ್ಕಾರ ನೂರ ಐವತ್ತು ಕೋಟಿ ರೂಪಾಯಿ ಬಿಡುಗಡೆ ಮಾಡಿದೆ. ಆದರೆ ಸೇತುವೆ ನಿರ್ಮಾಣಕ್ಕೂ ಮುನ್ನವೇ ಶಾಸಕ ಹಾಗೂ ಸಂಸದರ ಮಧ್ಯೆ ಪ್ರೋಟೋಕಾಲ್ ವಾರ್ ಶುರುವಾಗಿದೆ. ಒಬ್ಬರು ಅಡಿಗಲ್ಲು ಹಾಕಿದರೆ ಇನ್ನೊಬ್ಬರು ಕಲ್ಲು ಕೀಳುವ ಮಾತನಾಡ್ತಿದ್ದಾರೆ. ಹಾಗಾದ್ರೆ ಅಲ್ಲಿ ನಡೆದ ಹೈಡ್ರಾಮಾ ಹೇಗಿತ್ತು? ಅಡಿಗಲ್ಲು ಯುದ್ಧದ ಸಂಪೂರ್ಣ ಸ್ಟೋರಿ ಇಲ್ಲಿದೆ.
ಸೇತುವೆ ನಿರ್ಮಾಣಕ್ಕೂ ಮುನ್ನವೇ ರಾಜಕೀಯ ಕೆಸರೆರಚಾಟ, ಅಡಿಗಲ್ಲು ವಿಚಾರದಲ್ಲಿ ಹೈಡ್ರಾಮಾ. ಶಿಷ್ಟಾಚಾರ ಪಾಲಿಸದೆ ಪಕ್ಷದ ನಾಯಕರೊಂದಿಗೆ ಏಕಾಏಕಿ ಅಡಿಗಲ್ಲು ಹಾಕಿದ ಸಂಸದ. ಒಂದೆಡೆ ಬಿಜೆಪಿ ಸಂಸದ ಕಾಗೇರಿ ಹಾಗೂ ಕಾಂಗ್ರೆಸ್ ಶಾಸಕ ಸತೀಶ್ ಸೈಲ್ ನಡುವಿನ ಮಾತಿನ ಚಕಮಕಿ, ಮತ್ತೊಂದೆಡೆ ಮಾಧ್ಯಮಗಳ ಮುಂದೆ ಅಡಿಗಲ್ಲು ಕೀಳಲು ಹೋದ ಸತೀಶ್ ಸೈಲ್. ಗುತ್ತಿಗೆ ಕಂಪನಿಗೂ ತರಾಟೆ, ಅಧಿಕಾರಿಗಳಿಗೂ ಕ್ಲಾಸ್. ಎಸ್, ಈ ದೃಶ್ಯ ಕಾರವಾರದ ಸದಾಶಿವಗಡದ ಕಾಳಿ ನದಿಗೆ ನಿರ್ಮಾಣವಾಗ್ತಿರುವ ಹೊಸ ಸೇತುವೆ ಸ್ಥಳದ್ದು. ಹೌದು, ಕಳೆದ ವರ್ಷ ಆಗಸ್ಟ್ ಆರರಂದು ಕರ್ನಾಟಕ ಗೋವಾ ಸಂಪರ್ಕಿಸುವ ಈ ಸೇತುವೆ ಕುಸಿದು ಬಿದ್ದಿತ್ತು. ಮುಂಬೈ ಕನ್ಯಾಕುಮಾರಿ ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರಲ್ಲಿ ಬರುವ ಈ ಬ್ರಿಡ್ಜ್ ಕುಸಿದಿದ್ರಿಂದ ವಾಹನ ಸಂಚಾರಕ್ಕೆ ಸಾಕಷ್ಟು ಸಮಸ್ಯೆ ಉಂಟಾಗಿತ್ತು. ಇದೀಗ ಒಂದು ವರ್ಷದ ಬಳಿಕ ಸರ್ಕಾರ ಹೊಸ ಸೇತುವೆ ನಿರ್ಮಾಣಕ್ಕೆ ಮುಂದಾಗಿದೆ. ಮುರಿದು ಬಿದ್ದ ಹಳೆ ಸೇತುವೆ ತೆಗೆದು ನೂರ ಐವತ್ತು ಕೋಟಿ ವೆಚ್ಚದಲ್ಲಿ ಹೊಸ ಸೇತುವೆ ನಿರ್ಮಾಣವಾಗಲಿದೆ. ಆದರೆ ಇದೀಗ ಸೇತುವೆ ನಿರ್ಮಾಣಕ್ಕೂ ಮುನ್ನವೇ ಶಾಸಕ ಹಾಗೂ ಸಂಸದರ ನಡುವೆ ಪ್ರೋಟೋಕಾಲ್ ವಾರ್ ಶುರುವಾಗಿದೆ. ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ, ಮಾಜಿ ಶಾಸಕಿ ರೂಪಾಲಿ ನಾಯ್ಕ್ ಸೇರಿದಂತೆ ಕೇವಲ ಬಿಜೆಪಿ ಪಕ್ಷದ ನಾಯಕರೊಂದಿಗೆ ಆಗಮಿಸಿ ಸೇತುವೆಗೆ ಅಡಿಗಲ್ಲು ಹಾಕಿದ್ರು. ಆದರೆ ಸ್ಥಳೀಯ ಶಾಸಕರನ್ನ ಆಹ್ವಾನಿಸದೆ ಕೇವಲ ಸಂಸದರಿಗೆ ಮಾತ್ರ ಆಹ್ವಾನ ನೀಡಿದ್ದು ಸಹಜವಾಗಿಯೇ ಸೈಲ್ ಕೆರಳುವಂತೆ ಮಾಡಿದೆ. ಜೊತೆಗೆ ಜಿಲ್ಲಾಧಿಕಾರಿ ಸೇರಿದಂತೆ ಹಿರಿಯ ಅಧಿಕಾರಿಗಳಿಗೂ ಆಹ್ವಾನ ನೀಡದೆ ಅಡಿಗಲ್ಲು ಹಾಕಿರೋದಕ್ಕೆ ಸೈಲ್ ಆಕ್ರೋಶಗೊಂಡಿದ್ದಾರೆ. ಆದರೆ ಈ ವಿಚಾರಕ್ಕೆ ಸಂಸದರು ಹೇಳ್ತಿರೋದೇ ಬೇರೆ. ಇದು ಸಾಂಕೇತಿಕ ಕಾರ್ಯಕ್ರಮವಷ್ಟೇ, ಅಧಿಕೃತ ಕಾರ್ಯಕ್ರಮಕ್ಕೆ ಪ್ರೋಟೋಕಾಲ್ ಪ್ರಕಾರವೇ ಎಲ್ಲರನ್ನೂ ಆಹ್ವಾನಿಸುತ್ತೇವೆ ಎಂದಿದ್ದಾರೆ.
ಕಾಳಿ ಸೇತುವೆ ಹತ್ತೊಂಬತ್ತು ನೂರ ಐದು ಐವತ್ತೈದರಲ್ಲಿ ಕಟ್ಟಿದ್ದು, ಎಪ್ಪತ್ತೆರಡರಲ್ಲಿ ಮುಗಿದಿದ್ದು, ಕಳೆದ ವರ್ಷ ಅದು ಬಿದ್ದಿದ್ದು ಎಲ್ಲ ಇತಿಹಾಸದ ಭಾಗ.
ಕೇಂದ್ರ ಸರ್ಕಾರದ ಮಟ್ಟದಲ್ಲಿ ಮಾಡಿರೋ ಪ್ರಯತ್ನದ ಪರವಾಗಿ ಅದು ಒಂದೇ ವರ್ಷದಲ್ಲಿ ನಾವು ಅದನ್ನು ಡಿಸ್ಮೆಂಟ್ಲಿಂಗ್ ಮಾಡಿರೋದು ಈಗ ಗೊತ್ತಿರೋ ಸತ್ಯ. ಈಗ ಹೊಸ ಬ್ರಿಡ್ಜನ್ನು ಮಾಡಲೇಬೇಕು. ಅದಕ್ಕೆ ನಿರಂತರವಾದ ಮಾಡ ಪ್ರಯತ್ನದ ಫಲವಾಗಿ ಹೊಸ ಬ್ರಿಡ್ಜು ಈಗ ಇಲ್ಲಿ ಆಗ್ತಾ ಇದೆ. ಇವತ್ತು ಯಾವುದೇ ಪ್ರೋಟೋಕಾಲ್ ಪ್ರೋಗ್ರಾಮನ್ನು ನಾವು ಮಾಡಲಿಲ್ಲ. ಈಗಾಗಲೇ ನಾನು ಹೇಳಿದ್ದೇನೆ, ಪ್ರೋಟೋಕಾಲ್ ಪ್ರೋಗ್ರಾಮನ್ನು ಮುಂದಿನ ದಿನದಲ್ಲಿ ಕೇಂದ್ರ ಸರ್ಕಾರದ ಮಂತ್ರಿಗಳನ್ನೆಲ್ಲ ಕರೆದು, ರಾಜ್ಯದ ಉಳಿದೆಲ್ಲ ಮಂತ್ರಿಗಳನ್ನು ಪ್ರಮುಖರನ್ನು ಕರೆದು ನಾವು ಪ್ರೋಟೋಕಾಲ್ ಪ್ರೋಗ್ರಾಮನ್ನು ಒಂದು ಮಾಡ್ತಾ ಮಾಡೋದು ಇದ್ದೇ ಇದೆ, ಅದು ಮಾಡ್ತೇವೆ. ಇವತ್ತು ನಾನು ಸ್ಥಳ ಪರಿಶೀಲನೆಗೋಸ್ಕರವಾಗಿ, ಇಲ್ಲಿ ವೀಕ್ಷಣೆಗೋಸ್ಕರವಾಗಿ ಮತ್ತು ಇಲ್ಲಿ ಏನು ಹೇಗೆ ಅದು ಕನ್ಸ್ಟ್ರಕ್ಷನ್ ಬರ್ತಾ ಇದೆ ಅನ್ನೋದಕ್ಕೆ ಒಂದು ಸ್ಥಳ ಪರಿಶೀಲನೆಯನ್ನು ವೀಕ್ಷಣೆಯನ್ನು ಮಾಡಿ ಬ್ರಿಡ್ಜ್ ಬಗ್ಗೆ ನಾನು ಪೂರ್ಣ ಮಾಹಿತಿಯನ್ನು ನಾನು ತೊಗೊಂಡಿದ್ದೇನೆ. ಈ ಬ್ರಿಡ್ಜು ಸುಮಾರು ನೂರೈವತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಮುಂದಿನ ಮೂರು ವರ್ಷದೊಳಗೆ ಇದನ್ನು ಮಾಡುವಂಥದ್ದು ಯೋಚನೆ ಆಗಿದೆ. ಇದರೊಳಗೆ ಈ I R B ಅವರು ಮತ್ತು ಹುದ್ದಾರ್ ಇನ್ಫ್ರಾಸ್ಟ್ರಕ್ಚರ್ದವರು ಈ ಬ್ರಿಡ್ಜಿನ ಕೆಲಸವನ್ನು ತಗೊಂಡು ಅವರು ಅದನ್ನು ಮಾಡ್ತಾರೆ. ಸುಮಾರು ನಾನ್ನೂರು ಫೀಟ್ ಉದ್ದದ ಬ್ರಿಡ್ಜು, ಆರು ಸ್ಪ್ಯಾ ಸ್ಪ್ಯಾನಿನ ಆರು ನಾಲ್ಕು ಸ್ಪ್ಯಾನು ಆರು ಕಂಬ ಪಿಲ್ಲರಿಂದು ಈ ಬ್ರಿಡ್ಜು ಬರೋದಿದೆ ಮತ್ತು ಹನ್ನೆರಡು ಮೀಟರ್ ಅಗಲಕ್ಕೆ ಈ ಬ್ರಿಡ್ಜು ನಿರ್ಮಾಣ ಆಗ್ತಾ ಇದೆ. ಈಗ ಈಗ ಹೊಸ ಬ್ರಿಡ್ಜ್ ಆಗಿರೋದಕ್ಕೆ ಯಾವುದೇ ರೀತಿಯಾದಂಥ ತೊಂದರೆ ತೊಡಕು ಆಗದೇ ಇರುವಂತೆ ಇನ್ನೊಂದು ಮತ್ತೊಂದು ಈಗ ಮಂಜೂರಾಗಿರೋ ಹೊಸ ಬ್ರಿಡ್ಜನ್ನು ಕಟ್ಟೋದಕ್ಕೆ ತಾಂತ್ರಿಕವಾದ ಆಧುನಿಕತೆಯ ಎಲ್ಲ ಉಪಕರಣಗಳನ್ನು ಬಳಸಿ ಅವರು ಅದನ್ನು ಮಾಡೋರಿದ್ದಾರೆ. ಇದಷ್ಟು ಮಾಹಿತಿಯನ್ನು ನಾನು ನಿಮ್ಮ ಜೊತೆಗೆ ಎಲ್ಲ ಜೊತೆಗೆ ಹಂಚ್ಕೊಳ್ಳೋದಕ್ಕೆ ಬಯಸ್ತಾ ಇದ್ದೇನೆ. ಮತ್ತು ಈ ಬ್ರಿಡ್ಜಿಗೆ ಪರ್ಮನೆಂಟ್ ಲೈಟಿಂಗ್ ಆಗಬೇಕು, ಸೇಫ್ಟಿ ಇದು ಏನು ಅದಕ್ಕೇನು ಹೇಳ್ತಾರೆ ರೀ, ಸೇಫ್ಟಿ ವಾಲ್, ಸೈಡ್ ವಾಲ್ ಅದು ಇನ್ನೂ ಹೈಟಲ್ಲಿ ಆಗಬೇಕು.
ಅಲ್ಲ, ಈ ಬ್ರಿಡ್ಜ್ ಏನಾಗಿದೆ, ಹಾಗಾಗಿದೆ, ಹಾಗಿಂಗ್ ಆಗಿದೆ.
ಅದೇ ಅದು ಆ ರೀತಿದ್ದೆಲ್ಲ ಕೆಲವು ಸಲಹೆ ಸೂಚನೆಗಳಿದೆ, ನಾನು ಅಧಿಕಾರಿಗಳಿಗೆ ಸೂಚಿಸಿದ್ದೀನಿ, ಅದನ್ನು ಮಾಡ್ತೀವಿ. ಇದಲ್ಲದೆ ಶರಾವತಿ ಬ್ರಿಡ್ಜನ್ನು ಹೊಸದಾಗಿ ಮಾಡೋದಕ್ಕೂ ನಾವು ಈಗಾಗಲೇ ಡಿ ಪಿ ಆರ್ ಸಲ್ಲಿಸಿ ತಾಂತ್ರಿಕ ಪರಿಶೀಲನೆ ಹಂತ ಎಲ್ಲ ಮುಗಿದು ಅದು ನಡೀತಾ ಇದೆ. ಮೂರು ಅಂಡರ್ ಬ್ರಿಡ್ಜನ್ನು ನಮಗೆ ಭಟ್ಕಳದಲ್ಲಿ ಎರಡು, ಅಂಕೋಲಾದಲ್ಲಿ ಒಂದು, ಮೂರು ಅಂಡರ್ ಬ್ರಿಡ್ಜನ್ನು ನಾವು ನಲವತ್ತೈದು ಕೋಟಿ ರೂಪಾಯಿಯಲ್ಲಿ ಮಂಜೂರು ಮಾಡಿ ಅದು ಇದೇ ಹಂತದಲ್ಲಿ ಪರಿಶೀಲನೆ ಇದರೊಳಗಿದೆ. ಮತ್ತು ರೋಡಿನ ಅಲ್ಲಿ ಇಲ್ಲಿ ಎಲ್ಲ ಇರುವಂಥ ಏನೇನು ತೊಂದರೆ ತೊಡಕುಗಳು ಇದೆಯೋ ಅದು ಕೆಲವು ತಾಂತ್ರಿಕವಾದಂಥ ಆಡಳಿತಾತ್ಮಕವಾದಂಥ ತೊಂದರೆ ತೊಡಕು ಇದೆ. ಅಂದರೆ ಲ್ಯಾಂಡು, ಕಾಂಪೆನ್ಸೇಷನ್ನು, ಅದು ಓನರ್ಶಿಪ್ಪು ಇತ್ಯಾದಿ ಇತ್ಯಾದಿ. ಜಿಲ್ಲಾ ಆಡಳಿತ, ರಾಜ್ಯ ಸರ್ಕಾರ ಅದನ್ನು ಈಗಾಗಲೇ ಅದನ್ನು ಮಾಡ್ತಾ ಇದೆ. ಆದರೆ ಇನ್ನಷ್ಟು ಹೆಚ್ಚು ವೇಗದಿಂದ ಮಾಡಿ ನಮಗೆ ಆ ಒಂದು ಸ್ಥಳ ಅದು ಹ್ಯಾಂಡ್ ಓವರ್ ಮಾಡಿಕೊಡ್ಬೇಕಾದಂಥದ್ದು ಇದೆ.
ದೀಪಕ್ ಶೆಣೈ, ಜಗದೀಶ್.
ಅದನ್ನು ಮಾಡಿಸೋದಕ್ಕೆ ನಾವೆಲ್ಲ ಒಟ್ಟಾಗಿ ಪ್ರಯತ್ನ ಮಾಡ್ತಾ ಇದ್ದೇವೆ. ಇವತ್ತು ನಮ್ಮ ಶಾಸಕರಾದಂಥ ಸತೀಶ್ ಸೈಲ್ ಅವರು ಬಂದಿದ್ದಾರೆ, ಮಾಜಿ ಶಾಸಕಿ ರೂಪಾಲಿ ನಾಯ್ಕರಿದ್ದಾರೆ, ನಗರಸಭೆಯ ಅಧ್ಯಕ್ಷರು ಮತ್ತು ಉಳಿದಂಥ ಎಲ್ಲ ಪ್ರಮುಖರು, ಗಣ್ಯರು ಎಲ್ಲ.
ಅಡಿಗಲ್ಲು ಕೀಳಲು ಹೋದ ಸತೀಶ್ ಸೈಲ್ ಅಧಿಕಾರಿಗಳಿಗೂ ಜಾಡಿಸಿದ ಶಾಸಕ. ಸೇತುವೆ ಬಿದ್ದಾಗ, ಗುಡ್ಡ ಕುಸಿದಾಗ ಜನರ ನೆರವಿಗೆ ನಿಂತಿದ್ದು ನಾನು, ಗುಡುಗಿದ ಸೈಲ್. ಇದೇ ಜಾಗದಲ್ಲಿ ರಾಜ್ಯ ಸರ್ಕಾರದಿಂದ ಮತ್ತೊಂದು ಸೇತುವೆ, ಸೈಲ್ ಸವಾಲು.
ನಾವು.
ಇನ್ನೇನು ಅಡಿಗಲ್ಲು ಕಾರ್ಯಕ್ರಮ ಮುಗಿಯಬೇಕು ಅನ್ನುವಷ್ಟರಲ್ಲಿ ಶಾಸಕ ಸತೀಶ್ ಸೈಲ್ ಸ್ಥಳಕ್ಕೆ ಆಗಮಿಸಿದ್ರು. ಪ್ರೋಟೋಕಾಲ್ ಇಲ್ಲದೆ ಕಾರ್ಯಕ್ರಮ ಹೇಗೆ ಮಾಡಿದ್ರಿ ಎಂದು ಸಂಸದರೊಂದಿಗೆ ಜಟಾಪಟಿಗೆ ಇಳಿದ್ರು. ಆದರೆ ಕಾಗೇರಿ ಸೈಲ್ ಎಂಟ್ರಿ ಕೊಡ್ತಾ ಇದ್ದಂತೆ ತನಗೆ ಬೇರೆ ಕಾರ್ಯಕ್ರಮ ಇದೆ ಎಂದು ಕಾಲ್ಕಿತ್ರು. ಈ ವೇಳೆ ಅಲ್ಲಿರುವ ಅಧಿಕಾರಿಗಳು ಹಾಗೂ ಗುತ್ತಿಗೆ ಕಂಪನಿ ಸಿಬ್ಬಂದಿಗಳ ವಿರುದ್ಧ ಸೈಲ್ ಸಿಡಿಮಿಡಿಗೊಂಡ್ರು. ಸಿಎಂ, ಡಿಸಿಎಂ ಹಾಗೂ ಸ್ಥಳೀಯ ಶಾಸಕರನ್ನ ನಿರ್ಲಕ್ಷಿಸಿ ಹೇಗೆ ಕಾರ್ಯಕ್ರಮ ಮಾಡುತ್ತೀರಿ ಅಂತ ತರಾಟೆಗೆ ತೆಗೆದುಕೊಂಡ್ರು. ಸೇತುವೆ ಬಿದ್ದಾಗ, ಗುಡ್ಡ ಕುಸಿದಾಗ ಜನರ ನೆರವಿಗೆ ನಿಂತಿದ್ದು ನಾನು, ಸೇತುವೆ ನಿರ್ಮಿಸುವಾಗ ನನಗೆ ಆಹ್ವಾನ ಇಲ್ಲವೇ ಎಂದು ಕೆಂಡಕಾರಿದ್ರು. ಈ ಅಡಿಗಲ್ಲಿನ ಕಲ್ಲನ್ನು ತೆಗೆಯುತ್ತೇನೆ ಅಂತ ಗದರಿದ್ರು. ಅಲ್ಲದೆ ಇದೇ ಜಾಗದಲ್ಲಿ ರಾಜ್ಯ ಸರ್ಕಾರದಿಂದ ಮತ್ತೊಂದು ಸೇತುವೆ ನಿರ್ಮಿಸುತ್ತೇವೆ ಎಂದು ಅಬ್ಬರಿಸಿದ್ರು.
ಪ್ರೋಟೋಕಾಲ್ ಬೇಕಲ್ಲಪ್ಪ, ಫೌಂಡೇಶನ್ ಸ್ಟೋನ್ ಮಾಡುವಾಗ ಪ್ರೋಟೋಕಾಲ್ ಒಂದು ಇರಬೇಕು. ಓಕೆ, ನಾನು ಹುಷಾರಿರಲಿಲ್ಲ, ಆದರೂ ನಾನು ಇವತ್ತು ಇಲ್ಲಿ ಇದ್ದೇನೆ, ನಾನು ಬರ್ತೇನಲ್ಲ. ಇಂಥ ಒಂದು ಕೆಲಸಕ್ಕೆ ನಾವು ರಾತ್ರಿ ಬ್ರಿಡ್ಜ್ ಬಂದಾಗ ನಾವು ಯಾರಿದ್ರು ನಿಮ್ಗೆ ಗೊತ್ತುಂಟಲ್ಲ? ರಾತ್ರಿ ಬ್ರಿಡ್ಜ್ ಬಂದಾಗ ಯಾರು ಬಂದಿದ್ರು, ಯಾರು ವಿಸಿಟ್ ಮಾಡಿದಾರೆ ರೀ? ಎಪ್ಪತ್ತೆರಡು ದಿವಸ ಅಲ್ಲಿ ನಾನು ಡೆಡ್ ಬಾಡಿ ತೆಗಿಲಿಕ್ಕೆ ನೀರಲ್ಲಿ ಮುಳುಗಿದ್ದೇನೆ, ನನ್ನ ಆರೋಗ್ಯ ಹಾಳು ಮಾಡ್ಕೊಂಡಿದ್ದೆ ನಾನು. ಆವಾಗ ಎಲ್ಲಿ ಹೋದ್ರಿ ಇವರು? ಎಷ್ಟೋ ಮೀಟಿಂಗ್ ಮಾಡಿದ್ವಿ ನಾವು, ಎಷ್ಟೋ ಮೀಟಿಂಗ್ ಮಾಡಿ ಇದ್ರ ಬಗ್ಗೆ ಚರ್ಚೆ ಮಾಡಿಕೊಂಡು ಇದನ್ನು ಮಾಡಲೇಬೇಕು ಅಂತ ಹೇಳ್ಕೊಂಡು ಕೂತ್ಕೊಂಡಿದ್ದೀವಿ ನಾವು. ಇದನ್ನು ಮಾಡದೇ ಇರ್ಲಿಕ್ಕಾಗ್ತದಾ?
ಸರ್, ಈಗ ಅವ್ರು ಬಹಿರಂಗ ಇದು ಪ್ರೋಟೋಕಾಲ್ ಅಲ್ಲ ಅಂತಿದ್ದಾರಲ್ಲ ಸರ್.
ಹಂಗಾರೆ ಅದು ಕಲ್ಲು ಕಾಣೋದು ಎಂಥದ್ದು? ಹಂಗೆ ತೆಗ್ದು ಹೊತ್ತಕಪ್ಪ, ನೀನೇ ನೀನೇ ತೆಗ್ದು ಹೊತ್ತಕ, ನಾ ತೆಗಿಲೇ? ನೀನು ಹೇಳಿದ ನಾ ತೆಗಿತೇನೆ ಹೇಳು, ನೀ ಹೇಳ್ತೀಯಲ್ಲ,
ಆಯ್ತು ಸರ್, ತೆಗೀರಿ ಸರ್, ಬಿಡಿ ಬಿಡಿ, ತೆಗೀರಿ ಸರ್.
ಹೌದಲ್ಲ? ನೀವು ಹೇಳ್ತೀರಲ್ಲ, ಮತ್ತು ಆಮೇಲೆ ನನ್ನ ಹೆಸರು ಹಾಕಬೇಡಿ.
ಇಲ್ಲ ಇಲ್ಲ ಸರ್,
ಹಾಂ, ಅರ್ಥ ಆಯ್ತು ನಿಮ್ಗೆ ಇದು. ನೋಡಿ, ಲಾಸ್ಟ್ ಟೈಮ್ ಟನಲ್ ಬಂದಾಗ ಬಂದು ಬಿದ್ದಾಗ ನಾವು ರಿಕ್ವೆಸ್ಟ್ ಮಾಡಿದ್ವಿ, ಟನಲನ್ನು ಸರಿ ಮಾಡಿಸಿ ಸರಿ ಮಾಡಿಸಿ ಅಂತ ಹೇಳ್ಕೊಂಡು. ಅಲ್ಲಿ ಆವಾಗ M M M L C, ಪಾಪ ಎಮ್ ಎಲ್ ಸಿ ಯಾಕೆ ಬಂದಿಲ್ಲ ಇವತ್ತು? ಹುಷಾರಿಲ್ವಾ?
ಅವ್ನು ಕರೀಲಿಲ್ಲ ಸರ್, ಅವ್ರನ್ನ ಕರೀಲಿಲ್ಲ.
ಹಾಂ, you are not called M L C. ಯಾರು? ವೆಂಕಟ್ ವೆಂಕಟ್
ಸರ್, ಅಂದರೆ ಬಿ ಜೆ ಪಿಯವರವರ ಎಮ್ ಎಲ್ ಸಿಯನ್ನು ಕೂಡ ಮರೆತು ಬಿಟ್ಟರೆ ಹಂಗೆ ಅಂತ.
ನನಗೆ ಗೊತ್ತಿಲ್ಲ, ಕೇಳ್ತೇನೆ ನಾನು. ಸುಳ್ಳು ಸುಳ್ಳು you are not called M L C also?
Sir, ಇದ್ರ ಬನ್ನಿ sir.
M L C also you are not called? Then it is how what they are behaving. <laughs> It is ಏನು ಗೊತ್ತುಂಟ, ಬಿ ಜೆ ಪಿಯಲ್ಲಿ ಸ್ವಲ್ಪ ಪ್ರಾಬ್ಲಮ್ ಇದೆ ಅಂತ ಕಾಣ್ತದೆ. ಪಾಪ ಸುಧಾರಿಸ್ಕೊಳ್ಳಿ ಅವರು ಅಲ್ಲ, ನಾವು ಅದನ್ನು ಹೇಳ್ತೇನೆ ಅಷ್ಟೇ.
ಶಾಸಕರನ್ನು
ನಮಗೆ ನಾನು ಒಂದು ಹೇಳ್ತೇನೆ, ಡೆವಲಪ್ಮೆಂಟ್ನಲ್ಲಿ ನಾವು ಯಾವುದೇ ಥರದ್ದು ಮಾಡೋದಿಲ್ಲ ನಾವು.
ಸರ್, ಆದರೆ ಶಾಸಕರನ್ನು ನೆಗ್ಲಿಜೆನ್ಸ್ ಮಾಡಿದ್ದಾರೆ.
ಹೌದು, ಯಾಕೆ ಭಾಳಷ್ಟು ಶಾಸಕರನ್ನು ಮಾಡಿದ್ದಾರೆ. ಡಿ ಸಿ ಬರಬೇಕು, ನಮ್ಮ ಲೋಕೋಪಯೋಗಿ ಇಲಾಖೆ ಬರಬೇಕಿತ್ತು. ನ್ಯಾಷನಲ್ ಹೈವೇಯಿಂದ ಪಿ ಡಿ ಬಂದಿದ್ದಾರೆ, ಅವ್ರಿಗೆ ಕೇಳಿದೆ ಅವರಿಗೂ ಹೇಳ್ತಾರೆ ನನಗೂ ಗೊತ್ತಿಲ್ಲ ಅಂತ ಹೇಳ್ಕೊಂಡು.
Sir, ಅವರೆಲ್ಲ ಪ್ರೋಟೋಕಾಲ್ ಪ್ರಕಾರ ಕರಿಬೇಕಿತ್ತು, ಇಲ್ಲಾಂದ್ರೆ ನಾವು ಇದು ಮಾಡೋದಿಲ್ಲ ಅಂತ ಇದ್ರು.
It is not fair ಅಲ್ಲ. ಹೌದು, ಪ್ರೋಟೋಕಾಲ್ ಪ್ರಕಾರನೇ ಕರಿಬೇಕು.
ಪ್ರೋಟೋಕಾಲ್ ಪ್ರಕಾರ ಮಾಡೋದು
ಇದು ಫೌಂಡೇಶನ್ ಸ್ಟೋನ್ ಅಲ್ಲ ನಿನ್ನ ಪ್ರಕಾರ ಅಲ್ಲ.
ಅಂದರೆ ನಾವು.
ನೀನು ನಂಗೆ ಒಂದು ಹೇಳಪ್ಪ ವೆಂಕಟ್, ತಪ್ಪು ತಪ್ಪು ತಿಳ್ಕೊಂಡು ಹೋಗಬೇಡ. ಇದು ಪ್ರೋಟೋಕಾಲ್ ಪ್ರಕಾರ ಇಲ್ಲಿ ಅದು ಆಮೇಲೆ ನೋಡುವ. ಇದು ಇವತ್ತು ಮಾಡಿದ ಫೌಂಡೇಶನ್ ಸ್ಟೋನ್ ನಾವು ಹೌದು ಅಲ್ವೋ? ಮತ್ತು ಬ್ರಿಡ್ಜ್ನಲ್ಲಿ ನಾವು ಕೆಳಗಿಳಿದೇವಲ್ಲ ಮಾರ್ರೆ ಆ ದಿವಸ. ಹಾಂ, ನಿಮ್ಮ ಶಿರೂರಿನಲ್ಲಿ ಏನು ಮಾಡಿಲ್ಲ ನಾವು?
ಸರ್, ಮುಂದೆ ನೋಡಿ ಸರ್, ಮುಂದೆ ನೋಡಿ.
ಶಿರೂರಿನಲ್ಲಿ ನೀವು ನೋಡಿದ್ರಲ್ಲ. ಹಾಂ, ಇದೇ ಪತ್ರಕರ್ತರಿಗೂ ನಿಮಗೆ ಪತ್ರಕರ್ತರಿಗೂ ಒಳಗೆ ಬಿಡ್ತಿದ್ದಾಗ ನಾವು ಹೋಗಿ ಜಗಳ ಮಾಡಿದ್ದೀನಿ ನಮ್ಮ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಹತ್ರ, ಮಂಕಾಳು ವೈದ್ಯ ಹತ್ರ.
ಎಲ್ಲಿ ಅಲ್ಲಿ ಆಚೆ.
ನಾನು ಹಾಳಾಗಿದ್ದೇನೆ. ನನಗೆ ಆವಾಗ ಅವರು ಸಂಬಂಧ ಇಲ್ಲ. ನನಗೇನು ಗೊತ್ತುಂಟ, ನಿಮ್ಮ ವಾಹಿನಿ ಮುಖಾರ ಮುಖಾಂತರ ಎಲ್ಲ ಕಡೆಗೆ ಬರಬೇಕು, ಬಂದರೆ ಮಾತ್ರ ಜನರಿಗೆ ಗೊತ್ತಾಗೋದು, ಸರ್ಕಾರದ ಮಟ್ಟಿಗೆ ಗೊತ್ತಾಗೋದು. ಸಿ ಎಮ್ಮಿಗೆ ಒಂದು ಹೇಳಬೇಕಿತ್ತು, ಡೆಪ್ಯೂಟಿ ಸಿ ಎಮ್ಮಿಗೆ ಒಂದು ಹೇಳಬೇಕಿತ್ತು, ಸತೀಶ್ ಜಾರಕಿಹೊಳಿ ಸರಿಗೆ ಹೇಳಬೇಕಿತ್ತು, ಈ ಥರ ಮಾಡ್ತಾಯಿದ್ದೇವೆ ಅಂತ ಹೇಳ್ಕೊಂಡು. ನಾನೀಗ ಮನೇಲಿ ಬಂದಿದ್ದೇನೆ ಅಂತ ಹೇಳ್ಕೊಂಡು, ನಿನ್ನೆ ಬಂದಿದ್ದೆ ಅಂತ ಹೇಳ್ಕೊಂಡು ಇಲ್ಲಿ ಬಂದೆ. ನನಗೆ ಇವತ್ತು ಬೆಳಗ್ಗೆ ಹೇಳಿದರು ಅವರು, ಎಂಟೂವರೆ ಒಂಬತ್ತು ಗಂಟೆಗೆ ಹೇಳಿದರು. ನನಗೂ ಆಶ್ಚರ್ಯ ಆಯಿತು. ಇಷ್ಟು ದೊಡ್ಡದು ಪೇಪರ್ ನೋಡಿದೆ, ಪೇಪರ್ನಲ್ಲೂ ಎಲ್ಲೂ ಇಲ್ಲ. ಆ ಥರ ಮಾಡಬಾರ್ದು.
ಶಾಸಕ ಸೈಲ್ ಸಿಟ್ಟು ಕಂಡು ತಬ್ಬಿಬ್ಬುಗೊಂಡ ಅಧಿಕಾರಿಗಳು ಹಾಗೂ ಗುತ್ತಿಗೆ ಕಂಪನಿ ಸಿಬ್ಬಂದಿ ಸೈಲ್ರನ್ನ ಮನವೊಲಿಸಲು ಹರಸಾಹಸವೇ ಪಡಬೇಕಾಯಿತು. ಒಟ್ಟಾರೆ ಸಂಸದ ಹಾಗೂ ಶಾಸಕರ ನಡುವಿನ ಈ ಗಲಾಟೆ ಬಿಜೆಪಿ ವರ್ಸಸ್ ಕಾಂಗ್ರೆಸ್ ಎನ್ನುವಂತಾಗಿದ್ದು ಮಾತ್ರ ಸುಳ್ಳಲ್ಲ. ಸದ್ಯ ಮೂರು ವರ್ಷದೊಳಗೆ ಸುಮಾರು ನಾನ್ನೂರು ಅಡಿ ಉದ್ದದ ಸೇತುವೆ ನಿರ್ಮಿಸಲು, ಆದರೆ ಈ ಪ್ರೋಟೋಕಾಲ್ ವಾರ್ ಸೇತುವೆ ನಿರ್ಮಾಣಕ್ಕೆ ಅಡ್ಡಿ ಆಗದಿರಲಿ ಎನ್ನುವುದು ಸಾರ್ವಜನಿಕರ ಮಾತಾಗಿದೆ. Special desk, Marikamba news.